ನಮಸ್ತೆ ಎಲ್ಲರಿಗೂ. ನೋಡಿ, ಅಮ್ಮನ ಮುಖ ಈ ರೀತಿ ಇದೆ ನಾನು ತೊಗೊಂಡಿರೋದು. ಆ ಅಮ್ಮನಿಗೆ ಈ ಥರ ನಾವು ಮುಕ್ರ ಅಂತಾರೆ, ಮೂಗುತಿ ಅಂತಾರೆ, ಇದನ್ನು ಹಾಕಿ ಪೂಜೆಯನ್ನು ಮಾಡ್ತೀವಿ. ನೋಡಿ, ಇಲ್ಲಿ ತಾಯಿ ಮುಖ ಈ ಥರ ಬಂದಿದೆ ತೊಗೊಂಡಿರೋದು. ಇದು ಎಂಟು ತೊಲ ಇದೆ, ಸಾಕಾಗುತ್ತೆ. ತುಂಬ ದೊಡ್ಡದಾಗ್ಬಿಡುತ್ತೆ, ಇಲ್ಲ ದೊಡ್ಡ ದೊಡ್ಡ ಮುಖ ತೊಗೊಂಡ್ರೆ ತುಂಬ ದೊಡ್ಡ ಮುಖ ಆಗುತ್ತೆ. ಎಂಟು ತೊಲ ಮನೆಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಸಾಕು. ನಾನಿಲ್ಲಿ ನಿಮಗೆ ತೋರಿಸಿರ್ಲಿಲ್ಲ ಇದನ್ನ, ಕೈಯಲ್ಲಿ ಇಟ್ಕೊಂಡು ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವ ಥರ ಬರುತ್ತೆ, ಇಲ್ಲಿ ಹಿಂದೆ ಕಟ್ಟೋದು ಬರುತ್ತೆ ನೋಡಿ, ತೋರಿಸ್ತೀನಿ. ಈ ಥರ ದಾರ, ಈ ದಾರ ಕಟ್ಟಿದ್ದೀನಿ ನಾನು. ಅಂದರೆ ಪೂಜೆ ಮಾಡಿದ್ನಲ್ವ ಅಮ್ಮನ ಪೂಜೆನ, ಹಾಗಾಗಿ ನಿಮಗೆ ಇಳಿಸಿದೆ, ಪೂಜೆ ಇಳಿಸಿದೆ, ಹಾಗಾಗಿ ನಿಮಗೆ ಮಾಹಿತಿನ ಹಂಚ್ಕೊತಾ ಇದ್ದೀನಿ ನಿಮ್ಮ ಹತ್ರ. ನೀವು ಮುಖ ತಗೊಂಡ ತಕ್ಷಣವೇ ಈ ಥರ ಹೋಲ್ಗಳನ್ನ ಮಾಡಿಸಿದ್ರೆ ಈ ಥರ ನೋಡಿ ಮೂಗುತಿ ಹಾಕ್ಬೋದು. ಈ ಥರ ನೀವು ಆರಾಮಾಗಿ ಈ ಥರ ಜುಮ್ಕಿಗಳನ್ನು ಕಿವಿಗೆ ನಿಮ್ಗೆ ಯಾವ ಥರ ಅಂದರೆ ನೀವು ಏನೇ ತಗೊಂಡ್ರು ದೇವರಿಗೆ. ನಮಸ್ತೆ ಎಲ್ಲರಿಗೂ. ನಾನಿವತ್ತು ಗೆಜ್ಜೆ ವಸ್ತ್ರದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾಯಿದ್ದೀನಿ ವಿಡಿಯೋದಲ್ಲಿ. ನೋಡಿ, ನಾವು ದೇವಿಗೆ ಪೂಜೆ ಮಾಡ್ತೀವಲ್ವ, ಸೀರೆ ಎಲ್ಲ ಉಡಿಸಿ ಚೊಂಬಲ್ಲಿ ಒಂದು ಕಳಶನ ಸ್ಥಾಪನೆ ಮಾಡ್ತೀವಿ ಆ ತಾಯಿಗೆ. ನಾವೆಲ್ಲ ಹಾಕಿ ಬಳೆ ಎಲ್ಲ ಹಾಕಿ ನೋಡಿರಿ, ಈ ಥರ ಬಳೆನೂ ಹಾಕ್ತೀವಿ, ತಾಳಿ ಹಾಕ್ತೀವಿ, ಮಾಂಗಲ್ಯ, ಇದನ್ನು ಅಮ್ಮನಿಗೆಲ್ಲ ಒಡವೆ ಹಾಕಿ ಪೂಜೆ ಮಾಡ್ತೀವಲ್ವ. ಇವೆಲ್ಲ ಹಾಕಲಿಲ್ಲದ್ರು ಒಂದು ಪಕ್ಷ ನಾವು ಈ ಹತ್ತಿ ಹಾರನ ಬಿಟ್ವಿ ಅಂದರೆ ಇದೆಲ್ಲ ಹಾಕಿದ್ದು ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ನಾವು ದೇವಿಗೆ ಹತ್ತಿ ಹಾರ, ಈ ಗೆಜ್ಜೆ ವಸ್ತ್ರ ತುಂಬ ಶ್ರೇಷ್ಠವಾದಂಥದ್ದು ಇದು. ನಾವು ಇದಿಲ್ದಲೇ ಯಾವ ಹೆಣ್ಣು ದೇವತೆ ಆಗಲಿ ಏನೇ ಒಂದು ವಿಶೇಷ ಸಮಾರಂಭದಲ್ಲಿ ಪೂಜೆ ಮಾಡ್ತೀವಿ ಅಂದಾಗ ಈ ಹತ್ತಿ ಹಾರ ಅಮ್ಮನಿಗೆ ನಾವು ಹಾಕಲೇಬೇಕು. ಇದು ಹಾಕಿದ್ರೆ ನೀವು ಸರ್ವ ಸರ್ವನೂ ಸಮರ್ಪಣೆ ಮಾಡ್ದಂಗೆ ಅಮ್ಮನಿಗೆ. ಯಾವುದೇ ದೇವಿಗಾಗಿರಲಿ ಏನೇ ಆಗಲಿ ಇದಕ್ಕೆ ತುಂಬ ಮಾನ್ಯತೆ ಇದೆ. ಯಾವ ಬಂಗಾರ, ಬೆಳ್ಳಿ, ವಜ್ರ, ಹಿತ್ತಾಳೆ ಇವ್ಯಾವು ನೀವು ಹಾಕ್ತಿರೋ ಬಿಡ್ತಿರೋ ಅದೆಲ್ಲ ನನಗೆ ಗೊತ್ತಿಲ್ಲ. ಆದರೆ ನಿಜವಾಗ್ಲೂ ಇದನ್ನ ನೀವು ಹಾಕಿ ಪೂಜೆ ಮಾಡಿರಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಿಜವಾಗ್ಲೂ ಹತ್ತಿ ಹಾರ, ಗೆಜ್ಜೆ ವಸ್ತ್ರ ದೇವರ ಪೂಜೆಗೆ ತುಂಬ ಶ್ರೇಷ್ಠವಾದದ್ದು.
ಅಮ್ಮನವ್ರ ಮುಖ ಯಾವ ರೀತಿ ಇದೆ, ತುಂಬ ಚೆನ್ನಾಗಿದೆ ಅಂತ ಅಂದ್ಕೊತೀನಿ ನಾನು. ಈ ಥರ ಇದು ಕಾಯಲ್ಲಿ ಇಡೋದು, ಈ ಥರ ಕಾಯಲ್ಲಿ ಇಡೋದು. ನತ್ತನ್ನು ಹಾಕ್ಸ್ಬೋದು. ಆಮೇಲೆ ಹೋಲ್ ಇರಬೇಕು, ಹೋಲ್ ಮಾಡಿಸ್ಬೇಕು ನಾವು. ಯಾವುದೇ ಮುಖ ತರಿಸಿದ್ರು ಈ ಕಡೆ ಈ ಕಡೆ ಹೋಲ್ ಮಾಡಬೇಕು. ಮಾಲ್ ಮಾಡ ಮಾಡಿಕೊಡ್ತಾರೆ ಬಂಗಾರದ ಅಂಗಡಿಯಲ್ಲಿ. ತಾಳಿ ಅದಕ್ಕೆಲ್ಲ ಜೊತೆಗೆ ಏನೇನು ಬೇಕು ಹಾಕ್ಸ್ಬೋದು ನಾವು. ಇಲ್ಲ ನಮ್ಮನೇಲಿ ಗೋಲ್ಡ್ ಇದ್ದರೆ, ಸಣ್ಣ ಸಣ್ಣ ಓಲೆಗಳಿದ್ದರೆ ಹಾಕ್ಬೋದು ನಾವು, ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ನನ್ನ ಪ್ರೀತಿಯ ಸ್ನೇಹಿತೆಗೆ ನಾನು ಕೊಡ್ತಾ ಇರೋ ಗೌರಿ ಹಬ್ಬದ ಒಂದು ಗಿಫ್ಟು ಅವಳಿಗೆ. ನನಗೆ ಅನ್ನಿಸ್ತು, ಮನಸಾರೆ ಅನ್ನಿಸ್ತು. ನಾನು ನಮ್ಮದು ಈ ಸಲ ಮಳೆಗಾಲದ್ದು ಬೆಳೆ ಭತ್ತದ್ದು ತುಂಬ ಕಡಿಮೆನೇ ಸ್ನೇಹಿತರೆ. ಈಗ ಬೆಳೆ ಹಾಕ್ತೀವಲ್ವ ಭತ್ತದ್ದು, ಯಾಕೆಂದರೆ ಅವ್ರಿಗೂ ಕಷ್ಟನೇ ಇದೆ. ಅವರು ಹೊಲ ಹೊಡೆದು ಅವರು ಪಾಪ ಅವ್ರಿಗೂ ಉಳಿಬೇಕು, ನಮಗೂ ಕೊಡಬೇಕು, ತುಂಬ ಕಷ್ಟ ಇದೆ ಅವ್ರದ್ದು. ಸುಮ್ಮನೆ ನಾವು ಹೇಳೋದಲ್ಲ, ಅದು ಮಾಡೋರಿಗೆ ಗೊತ್ತು. ಅವ್ರ ಅಣ್ಣರು ನನಗೆ ದುಡ್ಡು ಹಾಕಿದರು, ಹಾಗಾಗಿ ನಾನು ನನ್ನ ಒಂದು ಹೊಲದ್ದು ಅಮೌಂಟು ಬಂತು. ಹಂಗಾಗಿ ಇದೊಂದು ನನ್ನ ಮನೆಗೆ ಒಂದು ಮುಖ ತಗೊಂಡೆ. ಅದೇ ಹೇಳಿದ್ನಲ್ವ, ನಾನು ಸ್ವಲ್ಪ ದೊಡ್ಡ ಸೈಜು ತಗೋಬೇಕು ಅಂತ ಇತ್ತು. ಇದು ಅಮ್ಮ ಕೊಟ್ಟಿರೋದನ್ನ ಡೈಲಿ ಪೂಜೆಗೆ ಇಟ್ಕೊತೀನಿ ನಾನು, ಗೌರಿ ಪೂಜೆಗೆ. ಅಂದರೆ ನಾವು ಚೇಂಜ್ ಮಾಡ್ತಿರ್ತೀವಲ್ವ ಕಲಸ, ದೊಡ್ಡ ಮುಖ ಇಡೋದಿಲ್ಲ ಅವಾಗ, ಸಣ್ಣ ಮುಖನೇ ಇಡಬೇಕು. ಇದು ನನ್ನ ಸ್ನೇಹಿತೆಗೆ ನಾನು ಕೊಡ್ತಾ ಇರೋ ಒಂದು ಗಿಫ್ಟ್ ಅಷ್ಟೇ. ನಿಮ್ಮ ಹತ್ರ ನಾನು ಮಾತಾಡಿದ್ದು ಇವತ್ತು ತುಂಬ ಖುಷಿಯಾಯಿತು ನನಗೆ. ಇದನ್ನು ನಾನು ನಿಮಗೆ ಫಸ್ಟ್ ತೋರಿಸ್ಬೇಕು ಅಂತ ಆಸೆ ಇತ್ತು, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರೀತಿಗೆ ವಿಶ್ವಾಸಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಸ್ನೇಹಿತರೆ, ಯಾರಿಗೇ ಆಗಲಿ ಅಲ್ವಾ.
ಇದೇ ವಿಡಿಯೋದಲ್ಲಿ ನಾನು ನಮ್ಮ ಎಲ್ಲಮ್ಮನ ಮನೆಗೆ ಹೋಗಿದ್ನಲ್ವ, ಆ ಕಾಯಿ ಉಂಡೆನ ಅಮ್ಮ ಕೊಟ್ಟರು ನನಗೆ. ಈ ಸಲ ಅಮ್ಮ ಯಾವ ರೀತಿ ನನಗೆ ಸೀರೆ ಕೊಡಿಸಿದ್ದಾರೆ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅದನ್ನು ಸಹ ಇದೇ ವಿಡಿಯೋದಲ್ಲಿ. ಸ್ಯಾರಿ ಹೇಗಿದೆ ನೋಡಿ.
ಅಮ್ಮ ಕೊಟ್ಟಿರೋದು ಸೀರೆ ಗೌರಿ ಹಬ್ಬಕ್ಕೆ ಉಟ್ಕೋ ಅಂತ ಕೊಟ್ಟಿದ್ದಾರೆ. ನನಗೆ ಇಷ್ಟ ಇಲ್ಲ, ಬೇಜಾರಾಯಿತು. ಯಾಕೆಂದರೆ ಮನೆ ಕಟ್ಟೋದು ತುಂಬ ಕಷ್ಟ ಸ್ನೇಹಿತರೆ, ನಾವು ಅನುಭವಿಸಿದ್ದೀವಿ. ಹಾಗಾಗಿ ಯಾಕೆ ಗೊತ್ತಾ, ಇದ್ದಂಥವ್ರಿಗೆ ತುಂಬ ಸುಲಭ, ಇಲ್ದಂಥವ್ರಿಗೆ ತುಂಬ ಕಷ್ಟ ಮನೆ ಕಟ್ಟೋದು. ನನಗೆ ಕೊಟ್ಟಿರೋದು ಸೀರೆ ನೋಡಿ, ಅವರು ನಾವು ಕೊಡಬೇಕು ಅವರಿಗೆ, ಕಾಣಿಕೆ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ. ಅವರು ನನಗೆ ಕಷ್ಟಪಟ್ಟು ಅವರು ನೋಡಿ ಎಲ್ಲರೂ ಉದೋ ಆಗ್ತಾರೆ ಎಲ್ಲರ ಹತ್ರನೂ. ಅವರು ನನಗೆ ಕೊಡಬೇಕು ಅಂತಂದರೆ ನನಗೆ ಒಂಥರ ತುಂಬ ನೋವಾದಂಗೆ ಆಗುತ್ತೆ. ಯಾಕೆಂದರೆ ಅಷ್ಟು ಅವ್ರ ಮಗಳಿಗೆ ಕೊಡಲಿ ಅಂತ ನಾನು ನನ್ನ ಭಾವನೆ. ಯಾಕೆಂದರೆ ಅವ್ರಿಗೂ ಮಗಳಿದ್ದಾಳೆ, ಹಂಗಾಗಿ ಯಾಕೆ ಇಷ್ಟು ಪ್ರೀತಿ ಕೊಡ್ತಾಯಿದ್ದಾರೋ ನನಗೆ ಗೊತ್ತಿಲ್ಲ. ನಮ್ಮಮ್ಮನೂ ಅವ್ರು ಕಂಡ್ರೆ ಅಷ್ಟೇ ಪ್ರೀತಿ ಮಾಡೋರು, ಹಾಗಾಗಿ ಅವರು ಅವರಿಗೆ ನನ್ನ ಮೇಲೆ ಅಷ್ಟು ಪ್ರೀತಿ ಅದು. ನೋಡಿ ಸ್ನೇಹಿತರೆ, ಇದು ಪಿಂಕ್ ಗೋಲ್ಡ್ ಬಾ gold colour with pink border ಬರುತ್ತೆ ಸ್ಯಾರಿ.
ನನಗೆ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಅಮ್ಮನ ಒಂದು ಪ್ರೀತಿ ದೊಡ್ಡದಲ್ವಾ, ತಾಯಿ ಮನೆ ಸೀರೆ ದೊಡ್ಡದು ಹೆಣ್ಮಕ್ಳಿಗೆ. ಗಂಡನ ಮನೆಗೆ ಏನೇ ತಗೊಂಡ್ಲಿ ನಾವು, ಆ ಪ್ರೀತಿ ಇದೆ ನೋಡಿ ಸ್ನೇಹಿತರೆ. ಸೀರೆ ಮುಖ್ಯ ಅಲ್ಲ, ಆ ಮ ಆ ಹುಡುಗಿಗೆ ನಾನು ಸೀರೆ ತಂದು ಕೊಡಬೇಕು ಅನ್ನೋ ಒಂದು ಭಾವನೆ ಇದೆ ನೋಡಿ, ಅದು ತುಂಬ ದೊಡ್ಡದು. ಹಾಗಾಗಿ ನಾನು ಯಾವುದೇ ಒಂದು ಶೋಕಿ ಮಾಡೋಕ್ಕೋಸ್ಕರ ನಿಮಗೆ ತೋರಿಸ್ತಾ ಇಲ್ಲ. ಆ ಗುಣನೇ ಇಲ್ಲ ನಮ್ಮ ನಮ್ಮವರಲ್ಲೇ ಆ ಗುಣ ಇಲ್ಲ ಇವತ್ತು, ಬೇರೆಯವರಲ್ಲಿ ಆ ಒಂದು ಗುಣ ಬರುತ್ತೆ ನೋಡಿ ಅಲ್ವಾ. ಅದಕ್ಕೆ ಆ ಗುಣನ ಎಲ್ಲರೂ ಬೆಳೆಸ್ಕೋಬೇಕು ನಾವು ಸಹ ಅಲ್ವಾ. ನೋಡಿ, ಇದು ಸೆರಗು ಬ್ಲೌಸ್ ನಾನೇ ಹೊಲ್ಕೊಂಡು ಉಟ್ಕೊತೀನಿ ಇದನ್ನ. ಗೌರಿ ಹಬ್ಬಕ್ಕಾಗಲ್ಲ ನನಗೆ, ಹೋಟೆಲ್ಗೂ ಹೋಗಬೇಕು, ಹಂಗಾಗಿ ತುಂಬ ಕಷ್ಟ ಆಗುತ್ತೆ ನನಗೆ ಹೊಲಿಯೋಕ್ಕೆ ಈ ಸಲ. ಅದು ನಾನೊಂದು ಹೊಸ ಮಿಷಿನಲ್ಲಿ ನೋಡಿ, ಇದು ಬ್ಲೌಸ್ ಪೀಸ್. ಬ್ಲೌಸ್ ಪೀಸ್ ಈ ಥರ ಬರುತ್ತೆ, ಪ್ಲೈನು ಫುಲ್ ಗೋಲ್ಡ್ ಸ್ಯಾರಿ ಬರುತ್ತೆ ಇದು. ಬಾರ್ಡರ್ ಈ ಥರ ಬರುತ್ತೆ, ತುಂಬ ಗ್ರ್ಯಾಂಡ್ ಇದೆ ಸ್ಯಾರಿ.
ಇದೇ ಸೀರೆ ಅಮ್ಮ ಕೊಟ್ಟಿರೋದನ್ನು ನಾನು ಈ ಸಲ ಗೌರಿ ಹಬ್ಬಕ್ಕೆ ಉಟ್ಕೊಂಡೆ. ಒಂದು ಶಾರ್ಟ್ ವಿಡಿಯೋದಲ್ಲಿ ಈ ಸೀರೆ ಇದೆ ನಾನು ಉಟ್ಕೊಂಡಿರೋದು. ನಾನು ವಿಡಿಯೋ ಯಾವುದನ್ನು ಮಾಡಲಿಲ್ಲ ಅಂತ ನಿಮ್ಗೆ ಹೇಳಿದೆ. ಹಾಗಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಹೊಸಬ್ರು ಯಾರಾದರೂ ಬಂದಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಆಯಿತಾ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.